ಜಗತ್ತಿನೊಳಗ 5 ಹೊತ್ತು ನಮಾಜ್ ಮಾಡ್ತಾರತ್ರಿ.
ಹಾ.
ಅಲ್ಲಾಹು ಅಕ್ಬರ್ ಅತ್ತಾರ ಖರೆ, ಅಜಾ ಕೂಡ ಅಮ್ಮ ಹೂ ಅಕ್ಬರ್ ಅನ್ನಂಗಿಲ್ಲತ್ತ.
ಅಮ್ಮ ಹೂ ಹಾಕ ಬರತ್ ಯಾರ ಅನ್ನಂಗೆ ಯಾಕ?
ಇಲ್ಲ, ಆ ಅಜಾ ಕೂಡ ಇನ್ನೊಂದು ಮಾತು ಅಂದಾನ, ಅಲ್ಲಾಹು ಅಕ್ಬರ್ ಅಲ್ಲ ತಿಟ್ಟ ಅಂದ್ ಬಿಟ್ಟಿಲ್ಲ, ಅಲ್ಲ ಇಲ್ಲಿ ಇಲ್ಲ.
ಏನತ್ತ? ಹಾ.
ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಗೊತ್ತ ಅತ್ತಾರ ಮನಿಗೆ ನಡೆದಾರ.
ಏ ದೇವರ ಸಿಗ್ಲಾರ್ಕ ಸತ್ತಾರ ಕೊತ್ತಾರ ವಾದಾರ ಆಗ
ನಿನ್ನ ದೇವರಿದ್ದಾರ ಎಲ್ಲಿ?
ಎಲ್ಲಿ ಅದನ್ನ ತೋರಿಸೋ ತೋರಿಸೋ ತೋರಿಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋ,
ಆಗ
ನಿನ್ನ ದೇವರ ತೋರ್ಸುತ್ತನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು.
ಏ ಪ್ರಶ್ನೆ ತಿಳದದೇನ ಕನಸೋವ,
ಏನ ಕನಸು ಆಗ
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಏನ್ ಕೇಳ್ತಾರ ನೋಡ್ರಿ ಹಿರಿಯ ಕವಿಗಳೇ,
ಏನತ್ತ?
ಸುಳ್ಳ ದೇವರಂತ ಮಳ್ಳ ಹಿಡದತ್ತೇನೋ,
ಹಾ ಹಾ ಹಾ.
ಯಾವಲ್ಲಿ ಅದಾನವ ದೇವ್ರ?
ಕೆರೆ ನಡ್ದೈತಿ ಹಂಗ.
ಹಾ, ದೇವ್ರಿಗೆ ಸತ್ತಿಲ್ಲತ್ರಿ ದೇವ್ರ, ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ.
ಬಾರಿ ಬಾರಿ ಭಾರಿ ಹೇಳ್ಯಾನ. ಜನನಿಲ್ಲ ಮರಣಿಲ್ಲ. ಹಾ ಹಾ. ಹೇಳ್ಯಾನ್ಲ.
ಮ್ಯಾಲ ಮತ್ತ ಕೃಷ್ಣ ಪರಮಾತ್ಮನ ಸ್ತೋತ್ರ ಮಾಡ್ತಿ.
ಅವನು ಒಬ್ಬ ದೇವ್ರ.
ಅವನು ಒಂದು ದೇವ್ರ.
ಹಾ ಹಾ.
ದೇವ್ರುಗಳು ಸತ್ತಾವ್ರಿ ಜಗನ್ಯಾಗ.
ಹೆಂಗ ಹೆಂಗ?
ಹೆಂಗ? ವರ್ಷಕ್ಕೊಮ್ಮೆ ಒಬ್ಬ ದೇವ್ರ ಸಾಯ್ತಾನ್ರಿ.
ಅದ್ಯಾವ ದೇವ್ರ?
ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ ಹಾ ಹಾ.
ಅಲ್ಲದ ಕೆಲಸ ಮಾಡಿ ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತೈತಿ. ಮಧ್ಯಾಹ್ನ ರಾತ್ರಿ, ಅದೇನಂತಾರಲ್ಲ, ಮಧ್ಯಾಹ್ನ ರಾತ್ರಿ ಒಳಗನ ಇದು ಓಡಾಡ್ಸಿ.
ಅದ ಹೌದೌದು. ಓಡಾಡ್ಸಿ.
ಹಂಗ ಅಲ್ಲ ಮತ್ತ ಯಾನ ಅಲ್ಲದ ಕೆಲಸ ಮಾಡಿ.
ಹಾ ಹಾ ಹಾ. ಹಾ, ಈ ಜೋಕುಮಾರ್ ದೇವ್ರ.
ಇವನು ಒಂದ್ ದೇವ್ರ, ಇವನು ಒಂದು ದೇವ್ರ.
ಹಾ. ಇವ್ ಬ್ಯಾಡ, ಇವ್ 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 ಬ್ಯಾರೆ ಜೋಕುಮಾರ್ ಇವ್.
ಇವೆಂತಾವ್ರಿ?
ಇವ್ ಬುಟ್ಯಾನ್ ಜೋಕುಮಾರ್ ಇವ್.
ಯಾವ್ದಕ್ಕಾದ್ರೂ ಬುಟ್ಟಿ ಬೇಕೇ? ಯಾವ ಬುಟ್ಟಿ?
ಮತ್ತೊಬ್ಬ ದೇವ್ರ ಯಾವ್ದ?
ಏನ ಕೃಷ್ಣ ಪರಮಾತ್ಮ ದೊಡ್ಡವ.
ಅವನು ಒಬ್ಬ ದೇವ್ರ.
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ದ್ವಾಪರ ಇವಾಗ ಮುಗಿಲಾಕ ಬಂದಿತ್ತ.
ಯಾಕ ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಅಲ್ಲಿ ಒಂದು ಅಗದಾಗ್ಯದರಿ.
ಹಾ ಹಾ. ಏನಾತು?
ಕೃಷ್ಣ ಪರಮಾತ್ಮ ಒಂದ ಅರಣ್ಯದೊಳಗ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ.
ಗಿಡದ ಮನೆಗಿದ್ದ.
ಕೃಷ್ಣ ಪರಮಾತ್ಮ ಕಾಲ ಅಂಗಾಲದೊಳಗ ಒಂದು ಪದ್ಮಿತ್ತು.
ಪದ್ಮ
ಹೊಳಿತಿತ್ತದ ಹೆಂಗ?
ಹಾ.
ಚಿಗರಿ ಕಿವಿ ಆ ಕಡೆ ಈ ಕಡೆ ಹೊಳ್ಳಾಡಿಸಿದಂಗ ಕಾಣಿತು.
ಹೌದ್.
ಅದೇ ಅಡವ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಡ ಹಾದ ನಡೆದಿದ್ದ.
ಏನ್ ನೋಡಿದವ?
ಇವನು ನೆದರ್ ಬಿತ್ರಿ ಅದ್ರ ಮ್ಯಾಲ.
ಅಂಗಾಲ ಮ್ಯಾಲ.
ಯಾವುದೋ ಚಿಗರಿ ಬ್ಯಾಟಿನ ಸಿಕ್ತು ನನ್ನ ಕೈಯಾಗ ಅಂದ.
ಅಂದ.
ಗಿಡದ ಮರಿಗೆ ನಿತ್ತ.
ಹಾ.
ತನ್ನ ಕೈಯಾಗಿರುವಂತ ಬಾಣ ತಗೊಂಡು ಹೊಡೆದ.
ಹೊಡೆದ.
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು.
ನಡೀತ.
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಮತ್ ಸತ್ತಿಲ್ ದೇವ್ರತ ನೀವು.
ಸತ್ತಿಲ್ಲ ದೇವ್ರ ಹೇಳ್ತೀನ, ದೇವ್ರಿಗೆ ಹುಟ್ಟಿಲ್ಲತ್ರಿ.
ಹುಟ್ಟಿಲ್ಲ.
ಹುಟ್ಟಾಮಲ್ಲತ್ತವ.
ಹಾ ಹಾ.
ಕೃಷ್ಣ ಪರಮಾತ್ಮ ಒಬ್ಬರು ಹೊಟ್ಟಿಲೆ ಹುಟ್ಟಿ ನೀನು ಹೌತಾ ಅವತಾರ ಆಗ್ಯಾವ ಹೆಂಗ?
ಆಗ್ಯಾವಲ್ಲ ಹುಟ್ಟುದು.
ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ವಾಮದೇವ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ.
ಪರಶುರಾಮ. 10 ಸಲ ಸತ್ತ.
10 ಸಲ ಸತ್ತ 10 ಸಲ ಹುಟ್ಟತ್ತ ನಿನಗ ಶ್ರಾಪ ಆಗ್ಯದ.
ಮತ್ತೆ ಹುಟ್ಟಿಲ್ಲ ಅಂತ ಹೆಂಗ್ ಹೇಳ್ತಾಯಿ?
ಹುಟ್ಟಿಲ್ಲ ಅಂತ ಹೆಂಗ್ ಹೇಳ್ತಿ?
ಹಾ.
ಅದ ಹೆಂಗಾಗ್ಲೈತಿ ಗೊತ್ತೇನ್ರಿ?
ಮುಂದಗದ ಬ್ಯಾರೆ ಐತಿ.
ನಮ್ಮ ಲಕ್ಷ್ಮಣನಂತ ಒಂದು ಹುಡುಗ ಒಂದು ಹಾದಿ ದಂಡಿಗೆ ಒಂದ್ ದಗದ ಮಾಡ್ಲತ್ತಿತ್ತತ್ರಿ.
ಹಾದಿ ದಂಡಿಗೆ ಲಕ್ಷ್ಮಣ ಅಂತ ಹುಡುಗಾಲ.
ಲಕ್ಷ್ಮಣನ ಇವ್ ಒಂದ್ ದಗದ ಮಾಡ್ತಿದತ್ರಿ.
ಇವನ.
ಇವ್ ಮಾತಾಡೋ ಲೆಕ್ಕ ಆಗ್ಲೈತಿ ಹಂಗ.
ಹಾ.
ಹಾದಿ ದಂಡಿಗೆ ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ, ತೆಳಗ ಹೇಳ್ತಿದ್ದತಿಪ್ಪ.
ಹಾ. ಎರಡು ಕೆಲಸ ಮಾಡ್ಲಾತಿದ್ದ.
ಮನ್ ನಮ್ ಹಿರಿಯರಂತ ಹಿರಿಯರ ಹಾದ ನಡೆದಿದ್ರು.
ಏನತ್ತಾರ ಅವ್ರು?
ಇವನು ನೋಡ್ರಿ ಅವ್ರ.
ಬೇಯದ್ರ ಅವ್ರು.
ಏ ತಮ್ಮ ಲಕ್ಷ್ಮಣ, ಒಂದ್ ತಿನ್ನುದ್ರೆ ಮಾಡು, ಒಂದ್ ಹಾಕೋದ್ರೆ ಮಾಡು.
ಹಾ. ಬಕರ. ಹಾ.
ಇವೇನ್ ಅನ್ಬೇಕ್ರಿ ಆ ಮಾತಿಗೆ?
ಏನತ್ತಾನ?
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳೋದ್ರಿ ಅಂದ್ ಇವ್ ಮಗ.
ಹಾ ಹಾ ಹಾ.
ಅವ್ರಂದ್ರು, ಹಿಟ್ಟು ಬೀಳೋದು ಬೀಳಕತ್ತದ ತಮ್ಮ, ಯಾಕೋ ಜರ ದಮ ದಮ ಬೀಳತೈತಿ, ಇನ್ನೇಮಿ ತಿರು ಹಾಕ ಸಣ್ಣಂಗಿ ಬೀಳಿ ಅಂದ್ರ ಅವ್ರು.
ಹಾ. ಹಾ. ಹಾ, ಸಣ್ಣ ಬೀಳ್ತಕ್ಕ ಹಂಗ ತಿರುವಿ ಹಾಕೋದ ಅದನ್ನ.
ಹಾಕೋದ ಹಾಕೋದ ಅದನ್ನ ತಿರುವಿ. ಒಳಗ ನಾಟಕ ಎಂತದ ವಿಷಯ ನೋಡಿದೇನಪ್ಪ?
ಹಾ.
ಏನಂತ ಹೇಳಿ?
ಮತ್ತಿನ ಬ್ಯಾರೆ ಹೇಳ್ಯಾನ.
ಏನತ್ರಿ?
ಬಬಲಾದಿ ಸದಾಶಿವ ಗಾಂಡದಾನತ್ತಾವ.
ದಿನ ಹಾಕ್ತಾನ.
ದಿನ ಹಾಕಿಬಿಟ್ಟ ಮೂರ್ ಲೋ ಪೂಟಿ ಪಾಚಿ ಹಾಕಿ ದೋಸ್ತರ ಹೋದ್ ದಿನ.
ಸದಾಶಿವಮುತ್ಯ ಗಂಡದಾನತ್ರಿ.
ಹಾ ಹಾ.
ಗಂಡದಾನು, ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಪುಂಡಿ ಪಚಾಕಿ ದೋಸ್ತರು ದಿನತ್ತ ಸದಾಶಿವಮುತ್ಯ ದೊಡ್ಡವ.
ಕೊಲ್ಲಾಪುರ ಇವ ಒಬ್ಬ ಗಂಡ. ಹಾ, ಅವ ದೊಡ್ಡ ಮತ್ತ.
ಹುಚ್ಚ ಪೇಲಿ, ನಿನ್ನ ಓದೊಮ್ಮೆ ಚೆಂಡ ಹಿಡಿದು ಬಬಲಾದಿ ಊರಾಗ್ರೆ ತುರುಕಲಿನ.
ಯಾಕ?
ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿತೈತಿ.
ಜಾತ್ರ್ಯಾಗ.
ಜಾತ್ರೆಯಾಗ.
ಹಾ.
ಹಂಗ ಎಳೆಯಂಗಿಲ್ಲ ಅದು ತೇರ.
ಹೆಂಗ?
ತೇರ್ ಎಳಿಬೇಕಾದ್ರ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹಾ. ಹಾ. ಆಯ್ತು, ಎಳಿತೈತಿ.
ಗೊಳ್ಳಂಗ ಗೊಚ್ಚಂಗ ನಡೀತು ನೋಡ್ರಿ ಕಣದಾಳ ತೇರ ಮುಂದಕ್ಕ.
ಎಲ್ಲಿ ಕರ ನಡೆಯಂಗಿಲ್ಲ.
ಅಲ್ಲ, ನಿನ್ನ ನಿನ್ನ ಸೀರೆಯಾಗಿನ ಸೂರ.
ಹಾ ಹಾ.
ಹೆಂಗ್ರಿ?
ಅದಕ್ಕ ಮ್ಯಾಲ ತೇರಿಗೆ ಸೀರೆ ಸುತ್ತಿದ್ರನ ತೇರ್ ಮುಂದೆ ಎಳಿತೈತಿ.
ಹಾ. ಇಲ್ಲಾಂದ್ರೆ ಎಳೆಯಂಗಿಲ್ಲ.
ವರ್ಷ ಬಬಲಾದಿ ಊರಾಗ ಸದಾಶಿವಮುತ್ಯ ಯಾವಾಗ?
ಹಾ. ಯಾವಾಗ?
ಈ ಕಡೆ ಇವನು ದಗದ.
ಮತ್ತ?
ಇದಕ್ಕೆ ಮೊದಲು ಬಿದ್ದ ಚಿಕ್ಕಯ್ಯ.
ಹಾ, ಸಾರವಾಡ ಚಿಕ್ಕೈ ಮೊದಲಿನ.
ಧಾರವಾಡ ಚಿಕ್ಕಯ್ಯ ಮೊದಲಿನವ.
ಹೌದೌದು.
ಸದಾಶಿವಮುತ್ಯ ದೊಡ್ಡ ಮಂದಿ ಲಕ್ಷ್ಮಣ.
ಹಾ.
ಸದಾಶಿವ ಮುತ್ಯನಕಿಂತ ಮೊದಲೊಬ್ಬ ಸಾರವಾಡ ಚಿಕ್ಕಯ್ಯ ತಾಯಿ ಹೋಗ್ಯಾನ ಅಲ್ಲಿ.
ಹೌದು.
ಒಂದ್ ಅಗದಾಗಿತ್ರಿ.
ಏನಾತು?
ಬಬಲಾದಿ ಊರಾಗ ಚಿಕ್ಕಯ್ಯ ಮುತ್ಯ ಮಠ ಕಟ್ಟಬೇಕತ್ತಿದ್ದ.
ಹಾ ಹಾ.
ಯಾರು ಜಾಗ ಕೊಡುವರಾಗಿದ್ರು.
ನಿಂದ್ರ ಗುಡವಾರ ಅವನಲ್ಲಿ.
ಬರೇ ಒಂದ್ ಗಳಿಗೆ ನಿಂದ್ರ ಗುಡುವರಾಗಿದ್ರು.
ಅವಾಗ ಏನ್ ಮಾಡಿದ ಚಿಕ್ಕಯ್ಯ?
ಚಿಕ್ಕಯ್ಯ ಒಂದ್ ಅಗದ ಮಾಡಿದ.
ಎಲ್ಲಿ ಹೋದ?
ಇವ್ರು ನನಗ ಜಾಗ ಕೊಡಂಗಿಲ್ಲ ಬಾಯಿನ ಹೆಂಗ ಮಾಡ್ಲಿ ತಿಳ್ಕೊಂಡ ಸೀತಿ ಮನಿಗೆ ಹೋದ.
ಚಂದ್ರವ್ ತಾಯಿ ಕಡೆ.
ಚಂದ್ರವ್ವ ಇರೋ ಜಾಗ ಸೀತಿ ಮನಿಯಾಗಿದ್ದಳ ಚಂದ್ರವ್ವ.
ಹೌದ್.
ಆಕಿ ತ್ಯಾಕ ಹೋದ.
ಹೋಗಿ ಕಾಲಿಗೆ ಬಿದ್ದ.
ಆಕಿ ಕಾಲಿಗೆ ಬೀಳ್ತಾನೆ ಹೆಂಗ?
ತಾಯಿ.
ಯವ್ವ, ನನಗ ಮಠ ಇರ್ ಮಾಡ್ಬೇಕತ್ತನು ಒಂದ್ ಜರ ಜಾಗ ಕೊಡುವರಾಗ್ಯಾರ.
ಬಬಲಾದಿ ಒಳಗ.
ಬಬಲಾದಿ ಒಳಗ.
ಹಾ ಹಾ.
ನೀ ಬಂದ ಈಗಿನ ಈಗ ನನಗ ಜಾಗ ಇಸುದು ಕೊಡಂಗ ಮಾಡ ಅಂದ.
ನೀ ಬಂದ. ಆಕಿಗೆ ನಮಸ್ಕಾರ ಮಾಡಿದ.
ನಮಸ್ಕಾರ ಮಾಡ್ಲತ್ತ ಡೊಗ್ಗಿ ಹಿಂಗ ಸಲಾಮ್ ಹೊಡಿತಿದ್ದಿವ್ನ.
ಹಾ ಹಾ ಹಾ.
ಕಣದ ಚಿಕ್ಕೈ.
ಹಾ ಹಾ.
ಸಲಾಮ್ ಹೊಡಿತಿದ್ಯಲ್ಲೋ.
ಏನತ್ತ ಚಂದ್ರವ್ ತಾಯಿ?
ಉಪಕಾರ ಇಡಿ. ಯಾವಾಗ ಅವಾಗ ಹೇಳ್ತಾಳ, ಏ ಚಿಕ್ಕಯ್ಯ, ನೀ ಊರಿಗೆ ಹೋಗಿ ಮುಟ್ಟು ಕುಡ್ದ ನಾ ಸುದ್ದಿ ಮಾಡಿರ್ತಾನ ಹೋಗ್ನಿ ಅಂದಳಾಕಿ.
ಹಾ. ನಾ ಹೋಗಿ ಸುದ್ದಿ ಮಾಡಿರ್ತಾನ. ಹೌದ್.
ಸೀತಿ ಮನಿದಿಂದ ಹೊಳ್ಳಿ ಬಬಲಾದಿ ಊರಿಗೆ ಬರ್ಬೇಕಾದ್ರೆ 2-3 ದಿವಸ ಟೈಮ್ ಹತ್ತದ್ರಿಪ್ಪ.
ಹೊಳ್ಳಿ ದಂಡಿ ಹಿಡಿದು ಬರ್ಲಾ.
ನಡ್ಕೋತ ಬರ್ಬೇಕಲ್ಲ. ಇವ ಇನ್ನ ಹೊಳ್ಳಿ ಬಂದ ಊರ್ ಸೇರಕೂಡದ ನಮ್ಮ ತಾಯಿ ಚಂದ್ರವ್ವ ಸರ್ಪದ ರೂಪಿನ್ಯಾಗ ಬಂದ್ ಬಬಲಾದಿ ಊರ್ ಹೊಕ್ಕಿದಳು.
ಊರ್ ಸೇರಿಲ್ಲ ಆಕಿ ಅನಕ.
ಊರ್ ಸೇರಿಳು. ಎಲ್ಲಾರ ಮನಿಗೆ ಒಟ್ಟು ಹೋಗುದು, ಹೆಡಿ ತೆಗೆದು ಆಡುದು, ಹೊರಗೆ ಬರುದು.
ಅಂಜಿಕೆ ಹಾಕಾಕಿ ಬರೇ.
ಅಂಜಿಕೆ ಹಾಕಿ ಮ್ಯಾಗ ಬುಸಾಡಿಸಿ ಹೊರಗೆ ಬಂದ್ ಬಿಡಾಕಿ.
ಹಾ ಹಾ.
ಊರಾನ ಮಂದಿ ಎಲ್ಲ ಅಂಜಿ ನಡಗಲಕ್ ಹೈತು.
ಸಣ್ಣ ಮಕ್ಕಳ ಮರಿ ಅದಾವ.
ಸಣ್ಣ ಮಕ್ಕಳ ಮರಿ ಅದಾವ. ಬಹುಶಃ ನಾವು ಚಿಕ್ಕೈಗೆ ಜಾಗ ಕೊಟ್ಟಿಲ್ಲ ನಮ್ಮ ಊರಾಗ, ಮಗನ್ ಅವಂದ ಆಗೈತಿ ಒಳಗ್ ಕೀಳ್ ಅಂದ್ರ ಆಕಿ.
ಹಾ ಹಾ.
ಕೀಳ್ ಅಂದಾಗ ಊರ್ ಮಂದಿ ಎಲ್ಲ ಓಡಿ ಬರ್ತಾರ ಚಿಕ್ಕಯ್ಯನ ಕಡೆ.
ಏನತ್ತಾರ?
ಚಿಕ್ಕಯ್ಯ, ನೀ ಏನ್ ಕೇಳ್ತಿ ಕೇಳ.
ಮೊದಲಿ ಹಾವ ಹೊರಗ ಹಾಕ.
ಕೊಡ್ತೀವ್ ಕರೆ, ಮೊದಲಿ ಹಾವ ಹೊರಗ್ ಹಾಕಂದ್ರು.
ಹಾ, ಅನ್ಸಲಾಯ್ತು ಮಂದಿ ಎಲ್ಲ.
ಅವಾಗ ಹೇಳ್ತಾರು, ಚಿಕ್ಕಯ್ಯಂದ ನಿಮ್ಮ ಮಾತಿನ ಮ್ಯಾಲ ನನಗ ಭರೋಸಿಲ್ಲ.
ಹಾ ಹಾ. ಹಿಂಗ ಬಾಯಿ ಮಾತಿನ ಮೇಲೆ ಭರೋಸಿಲ್ಲ.
ವಚನ ಕೊಡ್ರಿ ನನಗ.
ಜಾಗ ಕೊಡ್ತಾನ ನಂಗ.
ಮಠ ಕಟ್ಲಕ್ಕ ಜಾಗ ಕೊಡ್ತೀನಿ, ನಂಗ ವಚನ ಕೊಟ್ರೆ ಅಂದ್ರ ಅಟ್ಟ ಹೊರಗ್ ಹಾಕ್ತಾನ, ಇರ್ಲಿಕ್ಕ ಇರ್ಲಿಕ್ಕ ನಮ್ಮ ಊರಾಗ ಅಂದಿವ.
ಆಯ್ತು, ಹೊರಗ ಹಾಕ್ತಾನ. ಹಾ ಹಾ.
ಅಂದಾಗ ಅವಾಗ ಹೇಳ್ತಾರ, ವಚನ ಕೊಟ್ರು. ಹೊಳಿ ದಂಡ್ಯಾಗ ಕೂತಿದ್ದ ಚಿಕ್ಕಯ್ಯ ಮುತ್ಯ ತೊಡಿ ಮ್ಯಾಲ ಬಂದ ಕೂತಳ ಚಂದ್ರವ ತಾಯಿ ಹೆಡಿ ರೂಪ ತಗೊಂಡ.
ಹಾ ಹಾ.
ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನಿವ, ನೀ ಬಂದಿದ್ದಿ, ನಿನ್ನ ಕೆಲಸ ಮುಗಿತು, ನನಗ ಜಾಗ ಕೊಡ್ತಾನ ಅಂದಾರ.
ಯವ್ವ, ನಿನ್ ಕೆಲಸ ಮುಗಿತ. ನೀ ಹೋಗಿನ.
ಏನು ನೀ ನಡಿ ಎಲ್ಲಿದ ಅಂದವ.
ಹಾ ಹಾ.
ಅವಾಗ ತಳಕೆ, ಚಿಕ್ಕಯ್ಯ ಮಗನ, ಬಾ ಅಂದಾಗ ಬರ್ಲಾಕ, ಹೋಗಂದಾಗ ಹೋಗ್ಲಾಕ, ನಿನ್ನ ಮನಿ ಹಾಳು ಮಾಡಿ ಅನ್ನೋ ನನ್ನ. ಬಾ ಅಂದದಿ, ಬಂದನಿ, ಕೆಲಸ ಮುಗಿಸಿ ಕೊಟ್ಟನಿ.
ಈಗ ಹೋಗತಿ.
ಹೋಗತಿ, ಹೋಗ್ತನ ಖರೆ.
ಹೋಗ್ತಾನ ಖರೆ.
ನಿನ್ನ ಒಮ್ಮೆ ನುಂಗ್ಲಾಕ ನಾನ ಬರ್ತನ ಮಗನ ಹೊಳ್ಳೆ ಅಂದಾಳಕಿ.
ಹಾ, ನುಂಗಾಗ ನುಂಗ.
ಇವೇನಂದ ಮಾತಿಗೆ?
ಹಾ.
ನುಂಗಾಗ ನುಂಗಾಕಿ ಖರೆ, ಮೊದಲಿಗೆ ಹೋಗಂದಿವ.
ಹಾ ಹಾ.
ಹೋದಳು. ಮುಂದೊಂದು ಕೆಲವೊಂದು ದಿನ ಕಳೆದು ಹೊಳ್ಳೆ ಬತ್ತು ನೋಡ್ರಿ ಅವಧಿ ಒಂದು.
ಬತ್ತಿ ಉಂದ. ಬಾಂದಳ.
ಚಿಕ್ಕಯ್ಯ ಮುತ್ಯ ಅಂದ. ಬಾಂದಳ, ಏ ಚಿಕ್ಕಯ್ಯ, ಬಾ ಮಗನ, ನಿನ್ನ ದಿನಮಾನ ಮುಗದ, ನುಂಗಲಕ್ಕ ಬಂದನೆ ಅಂದಳು.
ಎಲ್ಲಿ ಹೋಗ? ಹಾ ಹಾ.
ಮುಕ್ಕಳಿ ಕಾಲ ಹಚ್ಚಿ ಓಡ್ತಿದ್ರಿ ಇವನ ಕಣದಾಳ ಚಿಕ್ಕಯ್ಯ.
ಎಲ್ಲಿ ಓಡಿದ?
ಓಡಿದ ಓಡಿದ ಓಡಿದ. ಅಡಗಲಕ್ಕ ನೋಡಿದ, ಜಾಗ ಸಿಗಲಿಲ್ಲ. ಎಲ್ಲಾ ಕಡೆ ಅಡಗಲಕ್ಕ ಹತ್ತ.
ಎಲ್ಲಿ ಹೋಗ?
ಜಾಗ ಸಿಗಲಿಲ್ಲ.
ಮೂರೂರು ಸೀಮ್ಯಾಗ ಬಂದ ಆಕಿ ಕೈಯಾಗ ಸಿಕ್ಕ.
ಹಾ.
ಅದು ಹೆಂಗ?
ಹೆಂಗ?
ಇನ್ನು ನುಂಗತಾಳ ಬಾ ಅಂತ ಹೇಳಿ ನೆಲದಾಗ ಇಳಿಲಕ್ ಹತ್ತ.
ಭೂಮ್ಯಾಗ ಇಳಿಲಕತ್ತ.
ಭೂಮ್ಯಾಗ ಇಳಿಲಕತ್ತ. ಏ ಚಿಕ್ಕಯ್ಯ, ಭೂಮ್ಯಾಗ ಇಳಿತೀವೋ ಮಗನ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಹಿಡಿಗುಡದ ಚಿಕ್ಕಯ್ಯನ ತಲೆಯಾಗಿನ ಜುಟ್ಟು ಚಂದ್ರನ ಕೈಯಾಗ ಬಂದು, ಶರೀರ ಎಲ್ಲ ಮಣ್ಣಾಗ ಹೋತು, ಜುಟ್ಟಟ್ಟು ಕೈಯಾಗ ಬಂದು.
ಹಾ. ಓಡಿ ಹೋಗಿ ಹಿಡಿಲ. ಬಾ ಜುಟ್ಟಕ್ಕೆ ತಗೊಳ.
ಜುಟ್ಟನ ಕಿತ್ತಿ ಒಗದಾಳ.
ಹಾ, ಅವಾಗ
ಸದ್ದ ಇವ್ರ ಅಪ್ಪಗೆ ಈಗ ಬೋಳಿಲ್ಲ ಪುಚ್ಚಿಲ್ಲದ ಕಾಯಿ ಹೋಗ್ತತಿ ನೋಡ್ರಿ.
ಬಬಲಾದಿಗೆ ಪುಚ್ಚಿಲ್ದ ಕಾಯಿ ಹೋಗೈತಿ.
ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹೌದೌದು.
ಯಾರಿಂದ?
ನಮ್ಮಿಂದ.
ನಮ್ಮಿಂದ.
ಹಾ ಹಾ.
ನಾ ಎಲ್ಲ ನಿನಗ ಉಪಕಾರ ಮಾಡಂಟ್ಲಿ ಅಪಕಾರ ಮಾಡ್ಕೋತ ಬೆನ್ನತ್ತಿದೀವಿ ನನ್ನ ಕಾಲಾಗಿನ ಕರ.
ಆ ಚಂದ್ರನ ಕೈಯಾಗ.
ಆ ಚಂದ್ರನ ಕೈಯಾಗ ಆ ಮುತ್ಯನ ಸುಟ್ಟು ಹೋಗ್ಯಾವ.
ಹಾ.
ಈ ಚಂದ್ರನ ಕೈಯಾಗ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೀಳ್ತಾನ ಹಂಗ ಅಲ್ಲ.
ಕಿತ್ತು ಬಿಡುವ ಮೆೌಲಿ.
ಹಂಗ ನೆತ್ತಿ ಮ್ಯಾಗ ಕಾಲ್ ಅಂದ್ರು ತಪ್ಪು ತಿಳಿದಿ.
ಹಾ ಹಾ.
ನೆತ್ತಿ ಮ್ಯಾಗ ಕಾಲು ಕೊಟ್ಟವ್ರು ಒಬ್ರು ಅದಾರ ನಿನಗ.
ಅವ್ರ್ಯಾರ?
ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ 24 ತಾಸು ಕಾಲು ಕೊಟ್ಟು ಕೂತಾಳ ನಮ್ಮ ಗಂಗವ್ವ.
ಇಳಿಸುವಲಕ್ಕೆ ನಾವು.
ಆಕಿ ಕಡೆ ಹಿಡಿದು ಮಾತಾಡ್ತಾನ ಮತ್ತ ನಾ ಈಕಿ ವಿದ್ಯಾ ನನಗ ಬೇದಾಳನ ಬೇಡ. ನಾವು ಬೇದಿದ್ರು ಒಂದು ಆಧಾರ ಖಚ್ಚೈತಿ ನಮ್ಮ ಯಾವಾರ.
ಹಾ ಹಾ. ಸರಿನೇ.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ
ನೀನು
ಒಳ್ಳ ಕುಟ್ಟಿದಾರ ಯಾರು ಕೇಳವರ.
ಏ ಯಾವ ಭಡನ ಮಗ ಹಡದನವನಿಗೆ ಹೇಳು ಅವರ ತಾಯಿ ತಂದೆಯ ಹೆಸರು, ಅಜ್ಜನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ.
ಮೊಮ್ಮಗನ ಹೆಸರಾಗಿಯಾಗ.
ಗಿಯ ಗಿಯ ಆ.
ಈ ಡಪ್ಪು ತಗೊಳಂಟ್ಲೆ ಒಂದ್ ಯಾನು ಅಂದಾನವ ನನ್ನ ಕಿವಿಗೆ ಬಿದ್ದದ.
ಹಾ
ಏನಂದಾನ್ರಿ, ಬಡ್ಡಿ ಸಮೇತ ಮುಟ್ಸುನು ಹಂಗ ಬೇಡ.
ಹಾ ಹಾ.
ಇದು ತೊಗಲು ಕಾಯ್ಬೇಕಾದ್ರ ಬೆಂಕಿ ಬೇಕತ್ರಿ ಇವನ ಬೆಂಕಿ.
ಇವನು ಬೆಂಕಿ ಬೇಕತ್ತ.
ಬೆಂಕಿ ಅಂದ್ರ ಗಂಡ ಐತಿ.
ಹಾ.
ನಾನು ಬೆಂಕಿಗೆ ಮಸಬಿನಾಳ ವಿದ್ಯಾನ ತೊಗಲು ಕಾಯ್ತೈತ್ರಿ ಅಂತ ಹೇಳ್ಯಾನ ನನಗ.
ಹಾ, ಬೆಂಕಿ ಬಾಳ ದೊಡ್ಡದತ್ತಿ ಒಂದು.
ಬೆಂಕಿ ಬಾಳ ದೊಡ್ಡದ ಒಪ್ಕೋಣು.
ಹಾ
ಬೆಂಕಿ ದೊಡ್ಡದಿತ್ತಂದ್ರ ನಮ್ಮ ನೀರಿಗೆ ಅಂಜಬಾರ್ದದ.
ಹಾ ಹಾ.
ಈಗ ಬೆಂಕಿ ಹಚ್ಚಾರಿಲ್ರಿ, ಅಲ್ಲಿ ಒಂದು ಕೊಡ ನೀರು ಸುರಿವ್ರು ನೀವು ಜಾಗದ ಮ್ಯಾಗ ಥಂಡ ಹೊಡಿತೈತಿ ಇದು ಕಣದಾಳ ಬೆಂಕಿ.
ಹಾ. ಇದ ಹೆಂಡ, ಗಂಡ.
ನೀರಂದ್ರ ಹೆಣ್ಣ, ಬೆಂಕಿ ಅಂದ್ರ ಗಂಡ. ನಮ್ಮ ನೀರಿಗೆ ನೀ ತಂಡ ಹೊಡಿತಿ ಅಂದ್ರ ನೀ ದೊಡ್ಡ ಮಾಲ, ನಾವು ದೊಡ್ಡವ್ರ.
ಏ ನೀ ದೊಡ್ಡಕ್ಕೆ.
ನೀರ್ ದೊಡ್ಡದಲ್ಲ, ನೀರಂದ್ರ ಹೆಣ್ಣ ಐತಿಲ್ಲ.
ಹೌದ್ ಮತ್ತ. ಹಾ ಹಾ.
ಏನು ಅಂದ್ರಿ?
ಮತ್ತ
ಇನ್ನು ಅಗ್ನಿದೇವ ಬಹಳ ದೊಡ್ಡವ.
ಹೌದ್.
ಅಗ್ನಿದೇವ ದೊಡ್ಡವ ಅಂತ ಹೇಳ್ತಿ ಅಂದ್ರ ಜರ ವಿಷಯ ನಡೆದವ್ರಿ ಆಮ್ಯಾಗ.
ಹಾ ಹಾ. ಹಾ.
ಅದಕ್ಕ ಅಗ್ನಿದೇವ ದೊಡ್ಡವ ಅಂತ ಹೇಳ್ತಿ.
ಹೆಂಗ ಆಕೈತಿ ರೊಕ್ಕ ನಡು ರೊಕ್ಕ ಕೊಟ್ರ? ಹಾ ಹಾ.
ಇನ್ನು ಮನಿ ಶಾಂತಿ ಮಾಡ್ಲಿ, ಯಜ್ಞ ಯಾಗಾದಿಗಳ ಹೂಡಲಿ.
ಮನಿ ಶಾಂತಿ ಮಾಡ್ಲಿ, ಹಾ.
ಅಗ್ನಿ ಹೂಡ್ರಿಪ್ಪ ಅಂದ್ರ ಒಂದ್ ದಗದ ಮಾಡ್ತಾರಿ.
ಅಗ್ನಿ ಒಳಗ ಏನತ್ತ?
ಅಗ್ನಿ ಒಳಗ ಬರೇ ಒಂದ್ ಮಂತ್ರ ನೋಡೋದು ತುಪ್ಪ ಸುರಿಬೇಕಾದ್ರ ಓಂ ಅಗ್ನಿ ಸ್ವಾಹ.
ಹಾ. ಓಂ ಅಗ್ನಿ ಸ್ವಾಹ.
ಏನತ್ತಾರು?
ಹಾ
ಓಂ ಅಗ್ನಿ ಸ್ವಾಹ.
ಹಾ ಹಾ.
ಅಗ್ನಿ ಅಟ್ಟ ಅಂದ್ ಬಿಡಂಗಿಲ್ಲ, ಮ್ಯಾಲ ಸ್ವಾಹ ಅಂತಾರ ಅವ್ರ.
ಸ್ವಾಹ ಅಂದ್ರ
ಅಗ್ನಿ ದೇವನ ಹೆಣ್ತಕಿ ಸ್ವಾಹಾದೇವಿ.
ಹಾ ಹಾ ಹಾ.
ಮತ್ತ ನಾ ಮ್ಯಾಲ ಬೇಕ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗ ಇರ್ಬೇಕ ಅಂದ್ರ ನೀವು ಉದ್ಧಾರ.
ಬೇಕ, ಹೌದೌದು. ಹಾ.
ನಾವೇ ದುಡಿಯೋದು ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೇ?
ಏನೈತಿ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೈತೆ ಮೋತಿ ಕಣದಾಳ ಕೋತಿ.
ನೋಡತೀವ ನಿಮ್ಮ ದೇವರ ಎಲ್ಲೈತಿ ಮೋತಿ ಕೋತಿ ಆಗಿ ಆಗಿ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ಏ ನಿಮ್ಮ ದೇವರದ ಎಲ್ಲೈತಿ ಮೋತಿ ಕೂತ ಕೇಳು ಪೋತಿ ಆಗಿ ಆಗಿ.
ಕೇಳ. ನೀನೇ ದೇವರಂತ ಯಾರ ಅರಿತಾರ?
ಯಾವ ಅರಿತಾನ ಹೇಳೋ,
ನೀನೇ ದೇವರಂತ ಯಾರ ಅರಿತಾರ?
ಏ ಯಾವ ಅರಿತಾನ ಹೇಳೋ, ಯಾರ ಅರಿತಾರ ಹೇಳೋ.
ಯಾರ ಅರಿತಾರ? ನೀನೇ ದೇವರಂತ ಯಾರ?
ಅರಿತಾರ.
ಇನ್ನೊಂದು ಮಾತು ಹೇಳೇನ್ರಿ, ಅಲ್ಲ ಹೋಕ್ ಬರುತ್ತಾರತ್ರಿ ಜಗತ್ತಿನ್ಯಾಗ, ಅಮ್ಮ ಹೋಕ್ ಬರುತ್ತೆ ಯಾರ ಅನ್ನಂಗಿಲ್ಲ.
ಹೌದು ಹೌದು ಹೌದು.
ಅಲ್ಲ ನಿನ್ನ ಹೂವಾಕ ಬರ.
ಏನ್ ಹೇಳ್ತಾನು?
ಹಲೋ, ಜಗತ್ತಿನೊಳಗ 5 ಹೊತ್ತು ನಮಾಜ್ ಮಾಡ್ತಾರತ್ರಿ.
ಹಾ ಹಾ
ಅಲ್ಲ ಹೋಕ್ ಬರತ್ತಾರ ಖರೆ, ಅಜಾ ಕೊಡೋರ ಅಮ್ಮ ಹೋಕ್ ಬರ ಅನ್ನಂಗಿಲ್ಲತ್ತ.
ಅಮ್ಮ ಹೂ ಹಾಕ ಬರತ್ ಯಾರ ಅನ್ನಂಗೆ ಯಾಕ
ಸುಮ್ಮನ್ ಸಣ್ಣದ ಮಾತು ಹೇಳ್ತೀನಿ ಕೇಳಿ ನಿನಗ.
ಹೆಂಗ?
ನೋಡ್ರಿ, ಯಾರ ಕಣ್ಣಿಗೆ ಕಾಣ್ತಾರೋ ಯಾರು ಇರ್ತಾರೋ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ,
ಯಾರು ಇಲ್ಲೇ ನಮ್ಮ ಮತ್ತೇಲಿ ಇರ್ತಾರೋ, ಯಾರು ಕಾಣಂಗಿಲ್ಲ.
ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ, ಅವ್ರ ನಟ್ಟ ಒದರ್ಬೇಕಾಗ್ತೈತಿ.
ಹೌದು ಹೌದು ಹೌದು.
ನಿನ್ನ ಅಲ್ಲ ಇಲ್ಲಿ ಇಲ್ಲ ಅನ್ನಟ್ಲೆ ಅವ್ನು ಒದರ್ ಕೂತವ್ರ.
ಹಾ, ಅವನ್ ಕಾಣಂಗಿಲ್ಲ.
ಅಮ್ಮ ಇಲ್ಲೇ ಅದಾಳ, ಆಕಿನ್ಯಾಕ ಒದರ್ತಾರು?
ಅಮ್ಮ ಅಮ್ಮ ಇಲ್ಲೇ ಮನ್ಯಾಗ ಅದಾಳ.
ಅಮ್ಮ ಅದಾಳ ಇಲ್ಲೇ ಮನ್ಯಾಗನ, ಆಕಿನ ಒದರಿಲ್ಲ.
ಹಾ ಹಾ
ನಿನ್ನ ಅಲ್ಲ ಇಲ್ಲಿ ಇಲ್ಲ. ಆ ಅಜಾ ಕೂಡ ಇನ್ನೊಂದು ಮಾತು ಅಂದಾನ, ಅಲ್ಲ ಹೋಗಕ್ ಬರಲ್ಲ ತಿಟ್ಟ ಅಂದ್ ಬಿಟ್ಟಿಲ್ಲ, ಅಲ್ಲ ಇಲ್ಲಿ ಇಲ್ಲ.
ಏನತ್ತ? ಹಾ ಹಾ, ಅವನ್ ಬರೋ ತಕ ಒದರಬೇಕಾಗೈತಿ.
ಪಕ್ಕ ಕೇಳಿಸೈತಿ ಅಲ್ಲ, ಇನ್ನೊಮ್ಮೆ ಕೊಟ್ಟು ಕಿವಿರ ಕೊಟ್ಟು ಕೇಳಿಸ್ಲು ನೀನು.
ಏನ್ ಹೇಳ್ತತಿ ಖುರಾನ?
ಅಲ್ಲ ಇಲ್ಲಿ ಇಲ್ಲ ಅಂದಾನವ, ನೀನ ಅಲ್ಲ ಇಲ್ಲಿ ಇಲ್ಲ.
ಹೌದ್, ಅದಕ್ಕೆ ಒದರ್ಬೇಕಾಗೈತಿ.
ನಾಮಸ್ಮರಣೆ ಮಾಡ್ಲಕತ್ತಿ.
ಹಾ,
ನನ್ನ ಅಮ್ಮ ಜಗತ್ತಿನೊಳಗ ತುಂಬಿ ತುಳುಕ್ಯಾಳ.
ಇಲ್ಲೇ ನಿನ್ ಅಂತೇಳಿ ಅದಾಳ.
5 ಹೊತ್ತು ನಮಾಜ್ ಮಾಡ್ಬೇಕಾದ್ರ ನನ್ನ ಭೂಮಿ ತಾಯಿ ತನ್ನ ಹಣಿ ಓದ ಬಾಗಿಸಿ ಇಟ್ಟಾಗನ ನಮಾಜ್ ಮಾಡ್ಲಕ್ಕ ಬರ್ತೈತಿ.
ಹಾ, ಖರೆ ಐತಿ.
ಭೂಮಿ ತಲಿ ಮ್ಯಾಗ ಕೂತು ನಮಾಜ್ ಮಾಡ್ಬೇಕು, ಭೂಮಿ ಬಿಟ್ಟನ ಕಡ್ಯಾಕ ಮಾಡ್ತೀಯನ?
ಅಂದೊಳಗೆ ಏನ್ ಹೇಳ್ತೈತಿ?
ಹಣಿ ಅದಕ್ಕೆ ಕುರಾನದೊಳಗ ಒಂದು ಮಾತು ಹೇಳ್ಯಾರಿ.
ಏನತ್ತ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹಂಗಂದ್ರ?
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾನ.
ಹಾ ಹಾ ಹಾ.
ಮತ್ತ ತೇರ ಅಪ್ಪಕಿ ಪಾಕಿ ಪಾವ್ಕೆ ನೀಚೆ ಯಾಕೆ ಜನ್ನತ್ತಿಲ್ಲ?
ಹಾ ಹಾ ಹಾ.
ಅದಕ್ಕೊಂದು ಮಾತು ಹೇಳ್ಯಾರಿಪ್ಪ.
ಏನ?
ತಾಯಿ ಪಾದ ಕೆಳಗ ಸ್ವರ್ಗ ಐತಿ, ಅಪ್ಪನ ಪಾದ ಕೆಳಗಿಲ್ಲ.
ಐತಿ. ಇಲ್ಲ.
ಏ ಕುಳೆ ಆಯ್ಕಿ ಕಡೆ ನೀಟ್ ಬಸುನ ಬಸಕ ಬಸಲ ರೇ ಮನ್ಯಾಗ ಅಜ್ಜ ಬರ್ಲ ಸರ್ಕ.
ಹಾ. ಹಾ.
ಅಲ್ಲ,
ಹಾ.
ಒಂದ್ ಮಾತು ಹೇಳೇನ್ರಿ, ಇವ್ ನನ್ನ ಮೆಟ್ಟಿಗೆ ಹಚ್ಚೇನತ್ರಿ ತಾಳಿ ಕಟ್ಟಿಕೊಂಡ ಬಂದ.
ಹಾ, ತಾಳಿ ಕಟ್ತಾನತ್ತ, ಮೇಟಿಗೆ ಹಚ್ತಾನತ್ತ.
ನಾನು ತಾಳಿ ಕಟ್ಟಿ ಮೆಟ್ಟಿಗೆ ಹೆಚ್ಚೇನಿ ಅಂದಿ.
ಹೆಚ್ಚಾನ.
ಗಂಡದ ಹೊಡ್ಡವ.
ದೊಡ್ಡ.
ತಾಳಿ ಕಟ್ಟಿ ಮೆಟ್ಟಿಗೆ ಹಚ್ಚೇನಿ ಅಂತ ಹೇಳ್ತಿ ಅಂದ್ರ ಒಂದ್ ಜಾಗನ್ಯಾಗ ನೀ ತಾಳಿ ಕಟ್ಟಂಗಿಲ್ಲ ಲಕ್ಷ್ಮಣ.
ಹಾ. ಯಾವಲ್ಲಿ?
ಅದೇ ಇಸ್ಲಾಂ ಧರ್ಮದಾಗ.
ಹಾ.
ಅಲ್ಲಿದಾಗದ ಬ್ಯಾರೆ ಐತ್ರಿ.
ಹೆಂಗೈತಿ?
ಹೊರಸಲ ಹೊರಗ ಇವ, ಹೊರಸಲ ಒಳಗ ನಾವ.
ಹಾ. ಹಾ.
ಮತ್ತ ನಡಬಾರಕೊಂದು ಬಿಳಿ ಪರಜಿ.
ಹಾ ಹಾ.
ಅದು ಹೆಂಗ?
ಹೆಂಗ?
ನನ್ನ ಮಾರಿ ಇದಕ್ ಬೇಡ, ಇದ್ರ ಮಾರಿ ನನಗ ಬೇಡ.
ಹಾ, ನಡು ಒಂದು ಪರ್ಜಿ.
ಮತ್ತ ಅಲ್ಲಿ ಹಿರಿಯರು ಸುಮ್ಮ ಕುಂಡ್ರಂಗಿಲ್ಲ, ಒಂದು ಮಾತು ಕೇಳ್ತಾರ.
ಏನತ್ತ?
ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ, ಬಾಪು ಮುಜೆ ಕಬೂಲೆ ಅಂದಾಗ ಬಾರ್ ತೇರ ಕಬೂಲ್.
ಹಾ. ಹಾ, ಇಲ್ಲಕಂದ್ರ?
ಪೀಚೆ ಸರ್ಕೋ ಪಡ್ದ ಲೇಕೆ ತೇರ ಗರ್ಕೋ ಕೇಳಲೆ ಸುಡುಗಾಡಕೋ.
ಹಾ, ಇರ್ಲಿ ಇರ್ಲಿ.
ಈ ಕಡೆ ಹೋಗುದು ನೀ ಹಂಗ ಪರ್ಜಿ ತಗೊಂಡದನ್ನ ಹಂಗ ಬರ್ಕೊಂಡ ಎಲ್ಲಿ ಕಟ್ಟತಿ?
ಹಾ ಹಾ.
ಏನ್ ನೀ ತಾಳಿ ಒಳಗ ನೀ ಕಟ್ಟತೇನು?
ಇಲ್ಲ.
ಹೆಣ್ಣು ಮಕ್ಕಳ ಬಳಗದಾರ ಹೆಣ್ಣು ಮಕ್ಕಳಿಗೆ ಕಟ್ತಾರ, ಗಂಡ ಮಗ ಬಂದು ಕಟ್ಟಂಗಿಲ್ಲ ಅಲ್ಲಿ ತಾಳಿ.
ಇವ್ ಹೊರಗೆ ಇರ್ತಾನ.
ಇದು ಬರೇ ಸುಡುಗಾಡ ಕಾಯ್ತೈತಿ, ಇದೇನು ಒಳಗ್ ಬರ್ತೈತಿ?
ಯಾವ್ದೌದ.
ನಿನ್ನ ಕೆಲಸ ಇಲ್ಲ ಅಲ್ಲಿ ಒಳಗ್ ಬಂದು ತಾಳಿ ಕಟ್ಟೋದು.
ಖರೆ ಐತಿ.
ಮೈನ ಗಂಡ ದೊಡ್ಡವ ಗಂಡ ಮೆಟ್ಟಿ ಹಚ್ತಾನ ಅಂತ ಹೇಳಿದಿ.
ಹಾ, ಮತ್ತ ಅದೊಂದು ಹೇಳ್ಯಾನ.
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿದಿ?
ಎಲ್ಲಿ?
ಗಂಡ ಇದ್ರ ಇರ್ಬೇಕು ಹೆಂಗಪ್ಪ?
ಎಂತಾವ?
ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನಾನು ಹೆಣ್ತಿನ ಕಣ್ಣು ಎತ್ತಿ ಯಾಕೆ ನೋಡ್ತಿ ಅಂತ ಹೇಳಿ ಕೇಳುವಂತ ತಾಕತ್ತಿರ್ಬೇಕು ಒಳಗ.
ಹಾ. ಹಾ.
ಕಾವು ಕರಿಯದ ಗಂಡಪ್ಪ.
ಹಾ.
ಹುಚ್ಚ ಗಂಡ ಅಂತ ಗಂಡ ತಿಂಗಳಿಗೊಮ್ಮೆ ಜೋಲಿ ಹೊಡಿಲಿಕ್ಕರಿ ಯಾವ್ದು ಸಹಿತ ಕೇಳ್ತತಿ.
ಹಾ. ಹಾ.
ಜೋಲಿ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ, ಅದನ್ನ ಹೇಳಕ್ ಹತ್ತುದಿಲ್ಲ ಈಗ ಯಾರಿಗೆ.
ತಿಳ್ದತಿ.
ಅಂತ ಗಂಡ ಕೇಳ್ತತಿ ಯಾವ್ರೇ ಮಗ ಹೆಣ್ತಿ ನೋಡ್ಲಕ್ ಹತ್ತಂದ್ರ, ಯಾಕೋ ಹಗಲೆಲ್ಲ ಹಾಯ್ಲತ್ತಿದೆ ನಮ್ಮ ಮನಿ ಮುಂದೆ ಹತ್ತತಿ.
ಯಾಕೋ? ಹಾ.
ಇದು ಶಾನ್ಯ ಗಂಡಲ್ರಿ.
ಇದು ಶಾಣ್ಯ ಕಾಣ್ಲ.
ಮಾಡ್ಕೊಂಡ ಹೆಣ್ತಿನ ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಕೊಟ್ಟು ಬಂದದಿ ಮಾಡ್ಕೊಂಡು ಹೆಣ್ತಿನ.
ಹಾ. ಯಾವಾಗ?
ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ.
ಹಾ.
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು, ಕೌರವರ ಕೈಯಾಗ ಸೋಲಾಗಿತ್ತು ಪಾಂಡವರಿಗೆ.
ಪಾಂಡವ್ರು ಎಲ್ಲ ಸೋತ್ರ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ತೋಳಂಗೆ ಕೂತಿದ್ರು.
ಎಲ್ಲ ಸೋತು ಕೂತಿದ್ರು. ಹಾ.
ಕೆಳಗ ಚಂಡ್ ಹಾಕಿ ಕೂತಿದ್ದ ಧರ್ಮರಾಜ.
ಧರ್ಮರಾಜ.
ದುರ್ಯೋಧನ ಒಂದು ಮಾತು ಹೇಳ್ತಾನ.
ಏನತ್ತ?
ಯಾಕೋ ಧರ್ಮ, ಎಲ್ಲ ಸೋತನೆ ಎಲ್ಲ ಸೋತನೆ, ತೆಳಗ ಚೆಂಡ್ ಹಾಕಿದಿ ಮಗನ, ಚಿಂತೆ ಮಾಡ್ಲಕ್ ಹತ್ತಿದಿ, ಚಿಂತೆ ಮಾಡ್ಬೇಡ.
ಹಾ. ಚಿಂತೆ ಮಾಡ್ಲಾತೀರಿ. ಹಾ ಹಾ.
ಇನ್ನ ಒಂದು ಬೆಲೆ ಬಾಳ ಬದುಕೈತಿ ನಿನ್ನ ಮನ್ಯಾಗ.
ಇನ್ನೊಂದು ವಸ್ತು ಐತಿ ನಿನ್ನ ಮನ್ಯಾಗ.
ಯಾವ್ದ?
ಹಾ, ಅದನ್ನೊಂದ.
ಅದನ್ನೂ ಒಂದು ಜರ್ಕರ್ ತಂದ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದೆ ಅಂದ್ರ ಹಿಂದ ಇಟ್ಟು ಏನು ಸೋತದಿಲ್ಲ ಅಟ್ಟು ಎಲ್ಲ ನಿಂದ ಕೊಟ್ಟ ಬಿಡ್ತಾನಂದಾಗ ಇವ ಧರ್ಮ ಬಾಳ ಹೌಸಾದ.
ನೀ ಗೆದ್ದೆ ಅಂದ್ರ ಇದನ್ನೆಲ್ಲ ತಿರಿ ನಿನ್ನ ತಿರಿ ಕೊಟ್ಟು ಬಿಡ್ತಾನಂದವ. ಏನ?
ಏನು ಕೇಳ್ತಿ ಕೇಳ ಹಚ್ಚತ್ತು ನಂದಿವ.
ಹಾ, ಎಲ್ಲ ಅಂತೂ ಸೋತಾನೆ.
ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರ ಗಂಡ ಮೇಟಿಗಸ್ತಾನ ಅಂತ ಹೇಳಿ ಅಂದ್ರಲ್ಲಿ ಆ ಮಾತಿಗೆ ಮಾತು ಮುರಿಲತ್ತೀನಿ ಇದನ್ನ.
ಹಾ ಹಾ.
ಯಾವಾಗ ಹೇಳ್ತಾ ನೀನು ಹೆಣ್ತಿದಳ ದ್ರೌಪದ.
ತಂದ್ ಹಚ್ಚಾಕಿನ.
ಬೆಲೆ ಬಾಳು ವಸ್ತು ಐತಿ ಅದ.
ಹಾ ಹಾ.
ಆಕಿನ ತಂದ್ ಹಚ್ಚು ಪಗಡಿ ಆಟದಾಗ.
ಹಾ ಹಾ.
ಆಕಿನ ಇಟ್ಟು ಸೋ ನೀ ಗೆದ್ದಿ ಅಂದ್ರ ಎಲ್ಲ ನಿಂದ.
ಕೆರಿ ಕೊಡ್ತಾನ.
ಇವ ಏನ್ ಮಾಡ್ಯಾನ್ರಿ ಅವಾಗ ಮೆಟ್ಟಿಗೆ ಹಚ್ಚು ಗಂಡ ಇವ ಕಣದಾಳ ಗಂಡ.
ಹಾ.
ಮಾಡ್ಕೊಂಡು ಹೆಂಡ್ತಿನ ದುರ್ಯೋಧನ ಮಾತು ಕೇಳಿ ದ್ರೌಪದನ ತಂದ ಪಗಡಿ ಆಟದೊಳಗಿಟ್ಟು ಸೋತಿಯಲ್ಲೋ, ನಾನು ಹೆಂಗ ಮೆಟ್ಟಿಗೆ ಹಚ್ತೀಯೋ ನೀ ಗಂಡನ ಮಾರಿ ಅವನ.
ಹಾ ಹಾ.
ಅವ ಧರ್ಮರಾಜ ಇವ್ ಬಂದ ನೋಡ್ರಿ ಪೋತರಾಜೆ.
ಇವ್ ಪೋತ್ ರಾಜ ಯಾರ್ರಿ ಮಾತು ಕೇಳಿ ಹೆಂಡ್ತಿನ ಕೊಟ್ಟು ಬಿಡ.
ಯಾರದರೇ ಮಾತು ಕೇಳಿ ಮಾಡ್ಕೊಂಡು ಹೆಣ್ತೀನಿ ಯಾವನ ಕೈಯಾಗರೆ ಕೊಟ್ಟು ಬಂದಿ ಅಂದ್ರೆ ನೀ ನನ್ನ ಮೆಟ್ಟಿಗೆ ಹಚ್ಚು ಗಂಡ ಅಲ್ಲ.
ಅಲ್ಲ ಅಲ್ಲ.
ಆದ್ರ ನಿನ್ನ ಮಾತ್ರ ನಾ ಮೆಟ್ಟಿಗೆ ಹಚ್ಚೇನ್ ನೋಡ.
ಯಾವಲ್ಲಿ?
ಬಾಯಿ ತುಂಡಿ ಅಲ್ಲಿ ಪೂವ.
ಹಾ.
ಹೇಳಿ ಕೇಳಿ.
ಹೆಂಗ?
ನಿನ್ನ ಮಾತ್ರ ಹೆಂಗ?
ಹಾ.
ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ.
ಸಾ ಹಾ.
ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ.
ಹಾ. ಹಾ.
ಯಮರಾಜನ ಸಂಗಟ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ನನ್ನ ತಾಯಿ ಸಾವಿತ್ರಿ ಸತ್ತ ಗಂಡ ಸತ್ತ ಗಂಡಿರ ಪ್ರಾಣ ತಗೊಂಡು ಬಂದ ಮೆಟ್ಟಿಗೆ ಹಚ್ಚಿಬಿಟ್ಟ ಜಗದಾಗ ಸತ್ಯವಾನ ಸಾವಿತ್ರಿ.
ಯಾರ? ಹಾ. ಇನ್ನ ತಕಾಕಿ ಹೆಸರು ಮೆರಿತೈತಿ.
ಮೂಡಲಿ ಮುಣಗಲಿ ಸೂರ್ಯ ಚಂದ್ರ ಇರುವವರೆಗೆ ಆಕಿ ನಾಮ ಕೂಗ್ಯಾಡ್ತದ.
ಹಾ.
ಮಾಡ ಮತ್ತಿನ ಪರಮಾತ್ಮ ದೊಡ್ಡ ಮಂದಿ.
ಮತ್ ಇವ ಸಾತ್ ಹೆಣ್ತಿನ.
ಇವ್ ಮೇಟಿಗೆ ಹಚ್ತಾನ, ಇರು ಕುಡ್ದನ ಮತ್ತೊಂದ್ ಕಡೆ ಎಣಿಕೆ ಹಾಕಿರ್ತಾನ, ಇವ್ ಮೇಟಿಗೆ ಹಚ್ಚ ಇವ್.
ಹಾ.
ಮೆಟ್ಟಿಗೆ ಹಚ್ಚು ಗಂಡ ನೀ ಅಲ್ಲ.
ಹಾ.
ಇದು ಅಲ್ಲದ ಇನ್ನೊಂದ್ರಿ.